ನಾನಿವತ್ತು ಕುಂಬಾಶಿಯಲ್ಲಿರುವಂತಹ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಒಳಗಡೆ ಬರಬೇಕಾದ್ರೆ ನನಗೆ ಈ ಬೋರ್ಡ್ನ ನೋಡಿ ತುಂಬಾನೇ ಖುಷಿಯಾಯಿತು. ನಾವೆಷ್ಟೇ ಸ್ಟೈಲಿಶ್ ಆಗಿರಲಿ, ಆದರೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಸಾಂಪ್ರದಾಯಿಕ ಉಡುಗೆಗಳನ್ನು ಹಾಕೊಂಡು ಹೋಗೋದ್ರಿಂದ ನಮ್ಮ ಸಂಪ್ರದಾಯನ ಬೆಳೆಸ್ದಾಗೂ ಆಗುತ್ತೆ, ಮುಂದಿನ ಪೀಳಿಗೆಗೂ ಕಲಿಸ್ದಾಗೂ ಆಗುತ್ತೆ. ಹಾಗೆ ಈ ಬೋರ್ಡ್ ಎಲ್ಲ ದೇವಸ್ಥಾನದಲ್ಲಿ ಇರಬೇಕನ್ನೋದೇ ನನ್ನ ಆಸೆ. ಈ ದೇವಸ್ಥಾನವು ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಓಪನ್ ಆಗಿರುತ್ತೆ. ಹಾಗೆ ದೇವಸ್ಥಾನದ ಎಡಬದಿಯಲ್ಲಿ ಸೇವಾ ಕೇಂದ್ರ, ಹಾಗೆ ಹೊರಗಡೆ ಅನೇಕ ಭಕ್ತಾದಿಗಳು ಹರಕೆ ರೂಪದಲ್ಲಿ ನೀಡಿರುವಂತಹ ಸೀರೆಗಳನ್ನು ಇಟ್ಟಿದ್ರು. ನಾವು ಅದನ್ನ ಪ್ರಸಾದ ರೂಪದಲ್ಲಿ ಖರೀದಿನ ಮಾಡ್ಕೋಬೋದು. ಹಾಗೆ ಇನ್ನು ವಿಶೇಷ ಏನಂತಂದರೆ, ಈ ದೇವಸ್ಥಾನಕ್ಕೆ 11 ಪ್ರದಕ್ಷಿಣೆ ಬರೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವಂತಹ ಇಚ್ಛೆಗಳನ್ನು ತಾಯಿ ಪೂರೈಸ್ತಾಳೆ ಅನ್ನೋದು ಕೂಡ ಪ್ರತೀತಿ ಇದೆ. ಹಾಗೆ ಅನೇಕ ಭಕ್ತರ ಇಚ್ಛೆಗಳನ್ನು ಪೂರೈಸಿರುವಂತಹ ಈ ತಾಯಿಯ ದೇವಸ್ಥಾನವು ಪ್ರಸಿದ್ಧ ದೇವಸ್ಥಾನವಾಗಿರುವಂತಹ ಕುಂಬಾಶಿ ಆನೆಗುಡ್ಡ ದೇವಸ್ಥಾನದ ಸಮೀಪದಲ್ಲಿದ್ದು, ನೀವೆಲ್ಲಾದರೂ ಆ ದೇವಸ್ಥಾನಕ್ಕೆ ಹೋದರೆ ಖಂಡಿತವಾಗಿಯೂ ಇಲ್ಲಿ ವಿಸಿಟ್ ಮಾಡಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು. ದೇವಸ್ಥಾನದ ಹೊರಗಡೆ ಸುಂದರವಾದಂಥ ಪುಷ್ಕರಣಿ ಹಾಗೆ ನಾಗದೇವರುಗಳನ್ನು ನಾವಿಲ್ಲಿ ನೋಡಬಹುದು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಫಾಲೋ ಮಾಡಿ, ಹಾಗೆ ತಪ್ಪದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥದ್ದೇ ಪ್ರಸಿದ್ಧವಾದ ದೇವಸ್ಥಾನಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಬೇಗ ನಾನು ಆ ದೇವಸ್ಥಾನದ ಇನ್ಫಾರ್ಮೇಷನನ್ನು ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. Thank you.